ನಯನ ಮೊದಲಿಂದಾನು ತಾನು ಹ್ಯಾಂಡ್ಸಮ್ ಆಗಿರೋ ಶ್ರೀಮಂತ ಹುಡುಗನ ಮದುವೆ ಆಗಬೇಕು ಅನ್ನೋದು ಆಸೆ ಇಟ್ಕೊಂಡಿರ್ತಾಳೆ. ಅವಳು ಆಸೆ ಪಟ್ಟ ಹಾಗೆ ಶ್ರೀಮಂತ ಹುಡುಗನೇನೋ ಮದುವೆ ಆಗ್ತಾಳೆ. ಆದರೆ ಅವನು ಹ್ಯಾಂಡ್ಸಮ್ ಆಗಿರಲ್ಲ. ಹಾಗಾಗಿ ನಯನ ದಿನಾಲೂ ಏನಾದರೂ ಒಂದು ವಿಷಯ ತಗೊಂಡು ಗಂಡನ ಹತ್ರ ಜಗಳ ಮಾಡ್ತಿರ್ತಾಳೆ.
ಛೇ, ನಾನು ಎಷ್ಟು ಸುಂದರವಾಗಿದ್ದೀನಿ, ಎಷ್ಟೆಲ್ಲ ಕನ್ಸಿಟ್ಕೊಂಡಿದ್ದೆ. ಹ್ಯಾಂಡ್ಸಮ್ ಆಗಿರೋ ದರ್ಶನ್ ಥರ ಇರೋ ಶ್ರೀಮಂತ ಹುಡುಗನ ಮದುವೆ ಆಗಬೇಕು ಅಂದ್ಕೊಂಡಿದ್ದೆ. ಶ್ರೀಮಂತಿಕೆ ಏನೋ ಸಿಕ್ತು, ಆದರೆ ನನ್ನ ಗಂಡ ನೋಡಿದರೆ ಸಾಕು ಎಲ್ಲ ಗೇಲಿ ಮಾಡ್ತಾರೆ. ಶ್ರೀಮಂತಿಕೆ ಇದೆ ಅಂತ ಎಲ್ರಿಗೂ ತೋರಿಸ್ಕೊಳ್ಳೋಣ ಅಂತ ಹೊರಗೆ ಹೋದರೆ ಸಾಕು ಗಂಡನ ಕರ್ಕೊಂಡು ಗಂಡನಿಂದನೇ ಅವಮಾನ ಆಗೋ ಥರ ಆಗ್ತಿದೆ. ಛೇ, ಏನು ನನ್ನ ಪರಿಸ್ಥಿತಿ ಹೀಗಾಗ್ಬಿಡ್ತು.
ನಯನ, ಇವತ್ತು ನಾನು ನೀನು ಎಲ್ಲಾದರೂ ಹೊರಗಡೆ ಸುತ್ತಾಡ್ಕೊಂಬರೋಣ ಕಣೆ. ಯಾಕಂದರೆ ನಾವಿಬ್ಬರು ಒಟ್ಟಿಗೆ ಎಲ್ಲಿಗೂ ಹೋಗಿಲ್ಲ, ತುಂಬ ಟೈಮ್ ಆಯ್ತಲ್ವಾ. ಇಬ್ಬರು ಏಕಾಂತವಾಗಿ ಎಲ್ಲಾದರೂ ಸುತ್ತಾಡ್ಕೊಂಡು ಬರೋಣ ಕಣೆ, ಪ್ಲೀಸ್. ನಾನು ನೀನು ಇಬ್ಬರೇ ಹೋಗೋಣವೆ, ಇನ್ಯಾರೂ ಬೇಡ. ನಿನ್ಗೇನು ಬೇಕೋ ಎಲ್ಲನೂ ಕೊಡಿಸ್ತೀನಿ, ಫುಲ್ ಶಾಪಿಂಗ್ ಮಾಡುವಂತೆ.
ನಿಮ್ಮ ಜೊತೆ ಹೊರಗಡೆ ಬರಬೇಕಾ? ಯಾಕೆ ಲಾಸ್ಟ್ ಟೈಮ್ ಅವಮಾನ ಮಾಡ್ದಂಗೆ ಈ ಸಲ ನೀವು ಅವಮಾನ ಮಾಡಲಿ ಅಂತನಾ?
ನಯನ, ನಾನೇನು ಮಾಡಲಿ ಹೇಳು? ನಾನು ಇರೋದೇ ಹೀಗೆ ಕಣೆ, ನಾನಾದರೂ ಏನು ಮಾಡಲಿ ಅದಕ್ಕೆ ಹೇಳು?
ನೋಡಿ, ನೀವೇನು ಮಾಡೋದು ಬೇಡ, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ ಅಷ್ಟೇ. ನನ್ನ ಮಾತ್ರ ಎಲ್ಲಿಗೂ ಕರಿಬೇಡಿ ನಿಮ್ಮ ಜೊತೆ.
ತನ್ನ ಗಂಡ ಚೆನ್ನಾಗಿಲ್ಲ ಅನ್ನೋ ಕಾರಣಕ್ಕೆ ನಯನ ರಾಕೇಶ್ ಜೊತೆ ಎಲ್ಲಿಗೂ ಹೋಗ್ತಾ ಇರಲ್ಲ. ರಾಕೇಶ್ಗೆ ತನ್ನ ಹೆಂಡತಿ ಅಂದರೆ ತುಂಬ ಪ್ರೀತಿ. ಒಂದಿನ ನಯನನ ಮನೆಗೆ ಇಬ್ರು ಗಂಡ ಹೆಂಡತಿ ಬಾಡಿಗೆಗೆ ಬರ್ತಾರೆ.
ವಾವ್, ನಮ್ಮನೆ ಬಾಡಿಗೆಗೆ ಬಂದಿರೋ ದಿನೇಶ್ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ. ಅವರಂತೂ ದರ್ಶನ್ಗಿಂತ ಸ್ಮಾರ್ಟ್ ಆಗಿ ಹ್ಯಾಂಡ್ಸಮ್ ಆಗಿದ್ದಾರೆ. ನಾನು ಇಷ್ಟು ದಿನ ನನ್ನ ಗಂಡ ಹೇಗಿರಬೇಕು ಅಂತೆಲ್ಲ ಆಸೆ ಪಟ್ಟಿದ್ದು, ಇವರು ಹಾಗೇ ಇದ್ದಾರೆ. ನೋಡಿದ್ರೇನ್ರಿ ದಿನೇಶ್ನ? ಅವ್ರು ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ. ಅವರು ಹೈಟು, ವೆಯ್ಟು, ಫಿಟ್ನೆಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ನೀವು ಇದ್ದೀರಾ ಮೇಲಿಂದ ಕೆಳ್ತನಕ ಕೂಳೆ ಹಾಕಲ್ವೇನೋ ಮನೇಲಿ ಅನ್ನೋ ಥರ ಹಾಗಿದ್ದೀರಾ. ನೋಡಿ, ಏನು ಮಾಡ್ತೀರೋ ನನಗಂತೂ ಗೊತ್ತಿಲ್ಲ, ನೀವು ಅವ್ರ ಥರನೇ ಹ್ಯಾಂಡ್ಸಮ್ ಆಗಿ ಬರಬೇಕು ಅಷ್ಟೇ.
ನಯನ ಬಾಡಿಗೆಗೆ ಬಂದಿರೋ ದಿನೇಶ್ನ ನೋಡಿ ತನ್ನ ಗಂಡಂಗೆ ಕಂಪೇರ್ ಮಾಡ್ತಾಳೆ. ಇದರಿಂದ ರಾಕೇಶ್ ತುಂಬ ಬೇಜಾರು ಮಾಡ್ಕೋತಾನೆ. ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಮಾರನೇ ದಿನ ದಿನೇಶ್ ರಾಕೇಶ್ ಮನೆಗೆ ಬರ್ತಾನೆ.
ಹಾಯ್ ಮೇಡಮ್, ನಾವು ಬಾಡಿಗೆಗೆ ಬಂದಮೇಲೆ ನಿಮ್ಮ ಮನೆಗೆ ಬಂದಿದ್ದಿದೆ ಫಸ್ಟ್ ಟೈಮ್.
ಅಯ್ಯೋ, ಎಷ್ಟು ಚೆನ್ನಾಗಿದ್ದಾರೆ ದಿನೇಶ್, ನೋಡ್ತಿದ್ರೇನೆ ಎಷ್ಟು ಖುಷಿ ಆಗ್ತಿದೆ.
ಮೇಡಮ್, ಏನಾದರೂ ಹೇಳಿದ್ರಾ?
ಹಾಂ, ಏನೂ ಇಲ್ಲ ದಿನೇಶ್, ಬನ್ನಿ ಕುತ್ಕೊಳ್ಳಿ.
ಓ ಪರವಾಗಿಲ್ಲ ಮೇಡಮ್, ಮತ್ತೊಂದಿನ ಬರ್ತೀನಿ. ಇವತ್ತು ನೈಟ್ ಒಂದು ಕಿಟ್ಟಿ ಪಾರ್ಟಿ ಇಟ್ಕೊಂಡಿದ್ದೀವಿ ನಮ್ಮ ಮನೇಲಿ, ನೀವು ಮಿಸ್ ಮಾಡದೆ ಬರಬೇಕು, ನೀವು ನಿಮ್ಮ ಹಸ್ಬೆಂಡು. ಪ್ಲೀಸ್ ಮೇಡಮ್, ಮಿಸ್ ಮಾಡಬೇಡಿ.
ಓ ಹೌದಾ, ಸರಿ ದಿನೇಶ್, ನಾನು ನನ್ನ ಹಸ್ಬೆಂಡ್ ಇಬ್ಬರು ಬರ್ತೀವಿ.
ದಿನೇಶ್ ರಾಕೇಶ್ ಮತ್ತೆ ನಯನನ ಪಾರ್ಟಿಗೆ ಇನ್ವೈಟ್ ಮಾಡಿ ಮನೆಗೆ ಹೋಗ್ತಾನೆ.
ವಾವ್, ಹ್ಯಾಂಡ್ಸಮ್ ಗಂಡನ ಮದುವೆ ಅಂತೂ ಆಗೋಕ್ಕಾಗಿಲ್ಲ, ಅಟ್ಲೀಸ್ಟ್ ಹ್ಯಾಂಡ್ಸಮ್ ಆಗಿರೋರ್ನ ನೋಡೋಕ್ಕಾದ್ರೂ ಚಾನ್ಸ್ ಸಿಕ್ತಲ್ಲ.
ನಯನ ಅವನು ಕರೆದಿದ್ದ ಖುಷಿನಲ್ಲಿ ಗಂಡನ ಜೊತೆ ಹೋಗೋಕ್ ಮನ್ಸಿಲ್ಲ ಅಂದ್ರೂ ಹ್ಯಾಂಡ್ಸಮ್ನ ನೋಡ್ಬೋದು ಅನ್ನೋ ಖುಷಿನಲ್ಲಿ ನೈಟ್ ಪಾರ್ಟಿಗೆ ಹೋಗ್ತಾಳೆ.
ಓ ಮೇಡಮ್, ಸರ್ ಇಬ್ಬರು ಬಂದ್ರಾ? ಬನ್ನಿ ಬನ್ನಿ, ತುಂಬ ಖುಷಿ ಆಯಿತು.
ದಿನೇಶ್ನ ನೋಡಿ ನಯನ ಕಳೆದೋಗ್ತಾಳೆ. ಹಾಗೆ ಮಿಸ್ ಆಗಿ ಕಾಲ್ ಸ್ಲಿಪ್ ಆಗುತ್ತೆ, ಕೆಳಗೆ ಬೀಳ್ತಾಳೆ.
ಅಮ್ಮ,
ನಯನ, ನಿಧಾನ ಕಣೆ, ಸ್ವಲ್ಪ ನೋಡ್ಕೊಂಡು ಬರೋದಲ್ವಾ? ನಾನು ಎಷ್ಟು ಸಲ ಹೇಳಿಲ್ಲ ನಿನಗೆ ನಿಧಾನ ಓಡಾಡು ಅಂತ.
ನೀವೇನು ಹೀಗೆ ಬೈತಾ ಇರ್ತೀರೋ ಅಥವಾ ಒಳಗೆ ಕರ್ಕೊಂಡು ಹೋಗ್ತೀರೋ ನನ್ನ?
ರಾಕೇಶ್ ನಯನನ ನಿಧಾನವಾಗಿ ಒಳಗೆ ಕರ್ಕೊಂಡು ಹೋಗ್ತಾನೆ.
ನಯನ ಅವರೇ, ನೀವು ತುಂಬ ಪುಣ್ಯ ಮಾಡಿದ್ದೀರ ಕಣ್ರಿ. ಇಷ್ಟೊಂದು ಪ್ರೀತಿಸೋ ಗಂಡ ಸಿಕ್ಕಿದ್ದಾರೆ ನಿಮಗೆ. ಕೇರ್, ಕನ್ಸರ್ನ್, ಲವ್ ಎಲ್ಲನೂ ಮಾಡೋ ಗಂಡ ಸಿಗೋದು ತುಂಬ ಕಡಿಮೆ ಜನಕ್ಕೆ. ಕೆಲವರು ಮದುವೆ ಆಗಿ ಹೊಸದ್ರಲ್ಲಿ ಮಾತ್ರ ಇವೆಲ್ಲ ನೋಡಿರ್ತಾರೆ ಪಾಪ. ಈ ವಿಷಯದಲ್ಲಿ ನೀವು ಮಾತ್ರ ತುಂಬ ಅದೃಷ್ಟ ಮಾಡಿದ್ದೀರ ಕಣ್ರಿ. ಏನು ಹೇಳ್ತಿದ್ದೀರಾ ಮಧು ಅವರೇ, ನನಗಿಂತ ನೀವೇ ತುಂಬ ಲಕ್ಕಿ. ಯಾಕಂದರೆ ನಿಮ್ಗೆ ಹ್ಯಾಂಡ್ಸಮ್ ಗಂಡ ಸಿಕ್ಕಿದ್ದಾನೆ. ಹೊರಗಡೆ ಎಲ್ಲಾದರೂ ಹೋದರೆ ನಿಮ್ಮ ಜೋಡಿ ನೋಡಿ ಸೂಪರ್ ಅಂತ ಹೊಟ್ಟೆ ಹೊರ್ಕೊಳ್ಳೋರೇ ಜಾಸ್ತಿ ಗೊತ್ತಾ? ಆದರೆ ನಮ್ಮ ಜೋಡಿನೂ ಇದೆ, ಹೊರಗಡೆ ಹೋದರೆ ಸಾಕು ಎಲ್ಲರೂ ಗೇಲಿ ಮಾಡ್ಕೊಂಡು ನಗಾಡೋಕೆ ಸ್ಟಾರ್ಟ್ ಮಾಡ್ತಾರೆ.
ಮಧು ಎಷ್ಟೇ ಹೇಳಿದ್ರು ನಯನ ಮಾತ್ರ ಒಪ್ಕೊಳ್ಳೋಕೆ ರೆಡಿ ಇರಲ್ಲ. ತನ್ನ ಗಂಡ ಹ್ಯಾಂಡ್ಸಮ್ ಇಲ್ಲ ಅನ್ನೋದೇ ಅವಳ ವಾದ ಆಗಿರುತ್ತೆ. ಇದೇ ವಿಷಯಕ್ಕೆ ನಯನ ತನ್ನ ಗಂಡನ ಹತ್ರ ಸಾಕಷ್ಟು ಬಾರಿ ಜಗಳ ಮಾಡಿರ್ತಾಳೆ. ಹೀಗಾಗಿನೇ ರಾಕೇಶ್ ತುಂಬಾ ಬೇಜಾರು ಮಾಡಿಕೊಂಡು ಮನೆಯಿಂದ ಹೊರಗೆ ಹೋಗಿರ್ತಾನೆ ಸ್ವಲ್ಪ ದಿನದ ಮಟ್ಟಿಗೆ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ರಾಕೇಶ್ ವಾಪಸ್ ಬಂದೇ ಇರಲ್ಲ. ನಯನ ಮನೇಲೇ ಇದ್ದು ಬೇಜಾರಾಗಿರುತ್ತೆ. ಹಾಗಾಗಿ ದಿನೇಶ್ ಮನೆಗೆ ಹೋಗ್ತಾಳೆ. ಮನೇಲಿ ಡೋರ್ ಓಪನ್ ಆಗಿರೋದ್ರಿಂದ ಹಾಗೆ ಸುಮ್ಮನೆ ಒಳಗೋಗ್ತಾಳೆ.
ಅಯ್ಯೋ ಮಧು, ಏನಾಯ್ತು? ಇಷ್ಟೊಂದು ಜ್ವರ ಬಂದಿದೆ, ಆದರೂ ನೀವು ಇಲ್ಲೇ ಇದ್ದೀರಾ? ಹಾಸ್ಪಿಟಲಿಗೆ ಹೋಗೋದಲ್ವಾ? ನಿಮ್ಮ ಗಂಡ ಎಲ್ಲಿ? ಅವರಿಗಾದ್ರೂ ಹೇಳೋದಲ್ವಾ ಮಧು?
ನಯನ ಹೀಗೆ ಹೇಳ್ತಿದ್ದಂತೆ ದಿನೇಶ್ ಇಬ್ರು ಹುಡುಗಿಯರ ಜೊತೆ ರೂಮಿಗೆ ಬರ್ತಾನೆ. ತುಂಬಾ ಡ್ರಿಂಕ್ಸ್ ಮಾಡಿರ್ತಾನೆ.
ಬೇಬಿ, ಇವಳು ಯಾರು? ನಾವು ಬೇರೆ ರೂಮಿಗೆ ಹೋಗೋಣ, ಇಲ್ಲೇನಕ್ಕೆ ಬಂದೆ? ಹೌದು ಬೇಬಿ, ನಮಗೆ ಪ್ರೈವಸಿನೇ ಇಲ್ಲ. ಇವ್ರ ಮುಂದೆ ಎಲ್ಲ ನಾವು ನಿಮ್ಮ ಜೊತೆ ಹೇಗಿರೋದು ಬೇಬಿ?
ಬೇಬಿ, ಯಾಕೆ ನಾವು ಬೇರೆ ರೂಮಿಗೆ ಹೋಗಬೇಕು? ಅವರೇ ಹೋಗ್ತಾರೆ, ನೀನು ಯಾಕೆ ಟೆನ್ಷನ್ ತಗೋತೀಯಾ?
ಬೇಬಿ ಹೌದು, ಇವಳು ಯಾರು? ಲಾಸ್ಟ್ ಟೈಮ್ ನಿಮ್ಮ ಮನೆಗೆ ಬಂದಾಗಲೂ ಇದ್ಲು, ಇವಾಗಲೂ ಇದ್ದಾಳೆ.
ಚಿನ್ನ, ಇವಳು ನಮ್ಮನೆ ಕೆಲಸದವಳು. ಏಯ್, ಎದ್ದೋಗೆ ಹೊರಗೆ. ದಿನ ಹೇಳ್ಬೇಕಾ ನಿನಗೆ? ಬನ್ನಿ ಬೇಬ್ಸ್, ನಾವು ಎಂಜಾಯ್ ಮಾಡೋಣ, ಯಾರು ಏನಾದರೂ ಅಂದ್ಕೊಳ್ಳಿ.
ದಿನೇಶ್ ವರ್ತನೆ ನೋಡಿ ನಯನ ತುಂಬ ಶಾಕ್ ಆಗ್ತಾಳೆ. ಮಧುನ ಕರ್ಕೊಂಡು ರೂಮಿಂದ ಹೊರಗೆ ಬರ್ತಾಳೆ.
ಮೇಡಮ್, ನೀವು ಕರೆಕ್ಟ್ ಟೈಮಿಗೆ ಕಾಲ್ ಮಾಡಿದ್ದೀರಾ, ಇನ್ನೇನು ತೊಂದರೆ ಇಲ್ಲ, ನಾನಿನ್ನು ಹೊರಡ್ತೀನಿ ಮೇಡಮ್.
ಮಧು, ನಿಮ್ಮ ಗಂಡ ನಿನ್ನ ಕೆಲ್ಸದೋಳು ಅಂದ್ರು, ಅದು ಬೇರೆ ಆ ಹುಡುಗಿರೆಲ್ಲ ಯಾರು? ನೀನು ಇಷ್ಟು ಹುಷಾರಿಲ್ದ ಇದ್ರು, ನರಳ್ತಾ ಇದ್ರು, ಕೇರೆ ಮಾಡದೆ ಆ ಹುಡುಗಿರ್ ಜೊತೆ ಹೋದ್ರು. ಏನ್ ನಡೀತಾ ಇದೆ ಮಧು ಇಲ್ಲಿ? ನೀನ್ ನೋಡಿದ್ದೆಲ್ಲ ನಿಜ ನಯನ. ನನ್ನ ಹ್ಯಾಂಡ್ಸಮ್ ಗಂಡ ಹೊರಗಡೆ ಪ್ರಪಂಚದಲ್ಲಿ ಮಾತ್ರ ಚೆನ್ನಾಗಿರೋದು, ಒಳಗಡೆ ಹೀಗೆ ಹೊಲಸು. ನಿಮಗೆ ನಾನವತ್ತು ಅದಕ್ಕೆ ಹೇಳಿದ್ದು ನೀವು ತುಂಬ ಲಕ್ಕಿ ಅಂತ. ನಿಮ್ಮ ಗಂಡ ಹ್ಯಾಂಡ್ಸಮ್ ಆಗಿ ಇಲ್ಲದೆ ಇರ್ಬೋದು, ಆದರೆ ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತಾರೆ. ನೀವು ಹೇಳೋ ಹಾಗೆ ನಮ್ಮ ಜೋಡಿ ಏನೋ ಚೆನ್ನಾಗಿದೆ ನಯನ, ಆದರೆ ನಮ್ಮ ಮಧ್ಯೆ ಪ್ರೀತಿನೇ ಇಲ್ಲ. ಅಂದವಾಗಿರೋದಕ್ಕಿಂತ ನಮ್ಮನ್ನು ಅಂದವಾಗಿ ನೋಡ್ಕೊಳ್ಳೋರೇ ಸಿಕ್ಕರೆ ಲೈಫ್ ಚೆನ್ನಾಗಿರುತ್ತೆ, ನಿಮ್ಮ ಲೈಫ್ ಹಾಗೆ.
ಮಧು ಹೇಳ್ತಿರೋದನ್ನೆಲ್ಲ ಕೇಳಿದ ಮೇಲೆ ನಯನನಿಗೆ ತನ್ನ ಗಂಡ ಎಷ್ಟು ಗ್ರೇಟ್ ಅಂತ ಅರ್ಥ ಆಗುತ್ತೆ. ನಯನ ಅಲ್ಲಿಂದ ಮನೆಗೆ ಬರ್ತಾಳೆ. ನಯನ ಮನೆಗೆ ಬರೋ ಅಷ್ಟರಲ್ಲಿ ರಾಕೇಶ್ ಮನೆಗೆ ಬಂದಿರ್ತಾನೆ.
ರಾಕೇಶ್, ಇಷ್ಟು ದಿನ ಎಲ್ಲೋಗಿದ್ರಿ ನನ್ ಬಿಟ್ಟು? ಎಷ್ಟು ನೆನಪಾಯ್ತು ಗೊತ್ತಾ ನಿಮ್ಮದು? ಎಲ್ಲೋಗಿದ್ರಿ? ಒಂದು ಕಾಲು ಮಾಡಿಲ್ಲ.
ಅದು ನಯನ, ನಿನಗಿಷ್ಟ ಆಗೋ ಹಾಗೆ ಬದಲಾಗೋಣ ಅಂತ ಹೋದೆ, ಆದರೆ ನನ್ನ ಕೈನಲ್ಲಿ ಆಗಿಲ್ಲ ನಯನ, ನನ್ನ ಕೈಯಲ್ಲಿ ಆಗಲ್ಲ ಬದಲಾಗೋಕೆ.
ಏನು ಬೇಕಾಗಿಲ್ಲ ರೀ, ನೀವು ಹೇಗಿದ್ದೀರೋ ಹಾಗೆ ಇರಿ. ಇನ್ಯಾವತ್ತೂ ನಾನು ನಿಮ್ಗೇನೂ ಹೇಳಲ್ಲ ನೀವು ಚೆನ್ನಾಗಿಲ್ಲ ಅಂತ. ನೀವು ಹೇಗಿದ್ದೀರೋ ಹಾಗೆ ಇಷ್ಟಪಡ್ತೀನಿ. ನನ್ನ ದಯವಿಟ್ಟು ಕ್ಷಮಿಸ್ಬಿಡ್ರಿ, ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡಿ, ದಯವಿಟ್ಟು ಕ್ಷಮಿಸಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜೀವನದಲ್ಲಿ ಅಂದವಾಗಿ ಇರೋರಿಗಿಂತ ನಮ್ಮ ಜೀವನನ ಅಂದವಾಗಿ ನೋಡ್ಕೊಳ್ಳೋರು ನಮ್ಮ ಜೀವನದಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.